Hey guys, welcome back to my channel Ranju lifestyle vlogs. ಹೇಗಿದ್ದೀರಾ ನೀವೆಲ್ಲರೂ? ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ನ್ಯೂ ವಿಡಿಯೋನ ನಾನು ಶುರು ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರ ಆಸೆಯಂತೆ ಆ್ಯಂಡ್ ನೀವೆಲ್ಲರ ಕ್ವೆಶನ್ ಆನ್ಸರ್ ಮಾಡೋಕ್ಕೋಸ್ಕರ ನಾನು ಲಾಸ್ಟ್ ವಿಡಿಯೋದಲ್ಲಿ ಏನು ಪ್ರಾಮಿಸ್ ಮಾಡಿದ್ದೆ ಅದನ್ನೆಲ್ಲ ನಾನು ನಿಮ್ಮ ಹತ್ರ ಹೇಳೋಕ್ಕೆ ಅಂತ ಇವಾಗ ಬಂದಿದ್ದೀನಿ. ಸುಮಾರು ಕ್ವೆಶನ್ಸ್ ಬರ್ತಾ ಇತ್ತು ರ್ಯಾಂಡಮ್ ಆಗಿ. ಎಲ್ಲ ವಿಡಿಯೋಸಲ್ಲೂ ಆಲ್ಮೋಸ್ಟ್ ಸಿಮಿಲರ್ ಕ್ವೆಶನ್ಸ್ನೇ ನೀವು ಕೇಳ್ತಾ ಇದ್ರಿ. ಸೊ ಯಾ, ಇವತ್ತು ಅದಕ್ಕೆಲ್ಲ ಆನ್ಸರ್ ಮಾಡಕ್ ಬಂದಿದ್ದೀನಿ. ನಾನು ಆ್ಯಕ್ಚುಲಿ ನಿತಿನೂ ಕೂರಿಸ್ಕೊಂತೀನಿ ಅಂತ ಹೇಳಿದೆ, ಬಟ್ ಅವ್ರಿಗೆ ಆಗಲ್ಲ ಇಲ್ಲ ವಿಡಿಯೋ ಮುಂದೆ ಬರೋಕ್ಕೆ. ಸೊ ಹಾಗಾಗಿ ನಾನು ಇಲ್ಲಿದ್ದೀನಿ, ಅವ್ರು ಅಲ್ಲಿದ್ದಾರೆ. ಅವ್ರು ನನಗೆ ಕ್ವೆಶನ್ಸ್, ನೀವೇನೇನು ಕ್ವೆಶನ್ ಕೇಳಿದ್ದೀರಾ ಅದನ್ನೆಲ್ಲ ಅವ್ರು ನನಗೆ ಹೇಳ್ತಾರೆ. ನಾನು ನಿಮ್ಗೆಲ್ರಿಗೂ ಈಗ ಆನ್ಸರ್ ಮಾಡ್ತಾ ಹೋಗ್ತೀನಿ. ಸೊ ಸುಮಾರು ಜಾಸ್ತಿ ಕ್ವೆಶನ್ಸ್ ಬಂದಿದ್ದು ಫ್ಯಾಮಿಲಿ, ಮನೆ ಆ್ಯಂಡ್ ನಮ್ಮ ಜಾಬ್, ಕ್ವಾಲಿಫಿಕೇಶನ್, ಕ್ಯಾಸ್ಟ್ ಆ್ಯಂಡ್ ನನ್ನ ಫ್ಯಾಮಿಲಿ, ಅವ್ರ ಫ್ಯಾಮಿಲಿ, ಇದ್ರ ಬಗ್ಗೆನೇ ಸುಮಾರು ಕ್ವೆಶನ್ಸ್ ಬಂದಿತ್ತು. ಸೊ ನಾನು ಒಂದೊಂದಾಗೆ ಆನ್ಸರ್ ಮಾಡ್ತಾ ಹೋಗ್ತೀನಿ ಇವಾಗ. ಆ್ಯಂಡ್ ಅದಕ್ಕೆ ಮುಂಚೆ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಬೆಲ್ ಐಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ವಿಡಿಯೋನ ಕೊನೆವರೆಗೂ ನೋಡಿ. ನಿಮ್ಮ ಎಲ್ಲ ಡೌಟ್ಸ್ಗೂ, ನಿಮ್ಮೆಲ್ಲ ಪ್ರಶ್ನೆಗಳಿಗೂ ನಾನು ಇಲ್ಲಿ ಇವಾಗ ಉತ್ತರನ ಕೊಡ್ತಾ ಹೋಗ್ತೀನಿ. ಆ್ಯಂಡ್ ಕೆಲವೊಂದು ಕ್ವೆಶನ್ ನಂಗೆ ಗೊತ್ತಿಲ್ಲ ಯಾಕೆ ಅಷ್ಟು ರೂಡಾಗಿ ಕೇಳಿದ್ರಿ ಅಥವಾ ಅಷ್ಟು ಮಾನವೀಯತೆ ಇಲ್ಲದೆ ಇರೋ ಥರ ಸುಮಾರು ಜನ ಕೇಳಿದ್ದಾರೆ. ನಾನು ಸುಮಾರು ಅದನ್ನ ಓದ್ಬಿಟ್ಟು ಡಿಲೀಟ್ ಕೂಡ ಮಾಡಿದ್ದೀನಿ, because ನನ್ಗೆ ಅದು ಇಷ್ಟನೇ ಆಗಲಿಲ್ಲ ಕೇಳಿದ ರೀತಿ ಎಲ್ಲ. ನನಗೆ ಅದನ್ನ ತಡ್ಕೊಳಕ್ಕೂ ಆಗಲಿಲ್ಲ, ನಂಗೆ ಅದನ್ನ ತಗೊಳಕ್ಕೂ ಆಗಿಲ್ಲ ಅಂತ ಕ್ವೆಶನ್ಸ್ ಎಲ್ಲ ನಾನು ಆಲ್ಮೋಸ್ಟ್ ಡಿಲೀಟ್ ಮಾಡಿಬಿಟ್ಟೆ ಕಾಮೆಂಟ್ಸ್ನ, ಸಾರಿ. ಸೊ ಅದೇನು ಅಂತಾನು ನಾನು ಹೇಳ್ತೀನಿ, ಯಾವ ವಿಚಾರದ ಬಗ್ಗೆ ಅಂತ ನಾನು ಹೇಳ್ತೀನಿ, ನಿಮ್ಮಿಂದ ಮುಚ್ಚಿಡ ಅಂತದೇನಿಲ್ಲ. ಬಟ್ ಏಂತಕ್ಕೆ ನಾನು ಡಿಲೀಟ್ ಮಾಡಿದೆ, ನಿಮ್ಮ ಮುಂದೆ ತೋರಿಸ್ದಲೆ ಅಂತ ಅಂದ್ರೆ, ಲೈಕ್ ಅದನ್ನ ನೋಡ್ತಾ ಇದ್ರೆ ನನ್ಗೇನೇ ಅದಾದ್ಮೇಲೆ ಅದೇ ಫೀಲ್ ಆಗ್ತಾ ಇರುತ್ತೆ. ಏನ್ ಇವ್ರು ಈ ತರ ಅಂದ್ರು, ಯಾಕೆ ಈ ತರ ರೂಢ ಕ್ವೆಶನ್ ಮಾಡಿದ್ರು, ನಾನಷ್ಟು ಕ್ರೂರಿನ ಅಥವಾ ಈ ತರ ಆಗ್ಬಿಡ್ತಾ ಜೀವನ ಅನ್ನೋ ನನ್ಗೆ lot of question marks ತಲೆಯಲ್ಲಿ ಕುತ್ಕೊಂಡ್ಬಿಡುತ್ತೆ. ಸೊ ಹಾಗಾಗಿ ನನ್ಗೆ ಇಷ್ಟ ಆಗದೆ ಇರೋದು, ನನ್ನ ಕಣ್ಮುಂದೆ ಇರೋದು ಅಥವಾ ನನ್ನ ಸುತ್ತಮುತ್ತ ಇರೋದು ನನಗೆ ಲಿಟ್ರಲಿ ಇಷ್ಟ ಆಗಲ್ಲ, whatever it might be. ಹಾಗಾಗಿ ನಾನು ಆ ಮೆಸೇಜ್ನ ತೆಗ್ದಿದ್ದೀನಿ. ಆ್ಯಂಡ್ ಮಿಕ್ಕಿದ್ದಕ್ಕೆ ಈಗ ನಾನು ಆನ್ಸರ್ ಮಾಡ್ತಾ ಇದ್ದೀನಿ. ಇದರಲ್ಲಿ ನಿಮ್ಮ ಕ್ವೆಶನ್ ಕೂಡ ಇರುತ್ತೆ. ಸೊ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಫಸ್ಟ್ ಕ್ವೆಶನ್ ಏನು ಬುಜ್ಜಿ? ಸೇ ಲೌಡರ್.
Job.
Job. ನಮ್ಮಿಬ್ರದ್ದು ಜಾಬ್ ಬಗ್ಗೆ ಕೇಳಿದ್ದೀರಾ, ನೀವಿಬ್ರು ಏನ್ ಕೆಲಸ ಮಾಡ್ತೀರಾ ಅಂತ ಅಂದ್ಬಿಟ್ಟು, ಅಂಡ್ ಯಾವ ಕಂಪನಿಯಲ್ಲಿ ವರ್ಕ್ ಮಾಡ್ತಿದ್ದೀರಾ ಅಂತ. ಸೊ ಇದಕ್ ಮುಂಚೆ ನಾನು HR ಆಗಿ ವರ್ಕ್ ಮಾಡ್ತಿದ್ದೆ, ಸುಮಾರು ಜನ ಗೊತ್ತು. ಅಂಡ್ ಸುಮಾರು ಜನ ರೆಸ್ಯೂಮ್ ಎಲ್ಲ ಕಳ್ಸಿದ್ರಿ, ನಾನು ಅದನ್ನ ಫಾರ್ವರ್ಡ್ ಮಾಡಿ ಎಷ್ಟೋ ಜನಕ್ಕೆ ಕಾಲ್ ಬ್ಯಾಕ್ ಕೂಡ ಹೋಗಿತ್ತು. ಅದನ್ನ ಕೂಡ ನೀವು ನನಗೆ ಇನ್ಸ್ಟಾಗ್ರಾಮಲ್ಲೆಲ್ಲ ಮೆಸೇಜ್ ಮಾಡಿ ಎಲ್ಲ ಹೇಳಿದ್ರಿ, ಅಕ್ಕ ಈ ಥರ ನನ್ನ ರೆಸ್ಯೂಮ್ ಪಾಸ್ ಮಾಡಿದ್ರಿ ನೀವು, so I got a call back.
ಅಂತ ಅಂದ್ಬಿಟ್ಟು ಎಷ್ಟು ಜನ ಸೆಲೆಕ್ಟ್ ಆದರೆ ಬಿಟ್ಟರೆ I don't know. ಮುಂಚೆ HR ಆಗಿದೆ, ಬಟ್ ನಾವು I'm not a HR. ನಾನಿವಾಗ ಮಾರ್ಕೆಟಿಂಗ್ ಡಿಪಾರ್ಟ್ಮೆಂಟಲ್ಲಿದ್ದೀನಿ. ಆ್ಯಂಡ್ ಕಂಪನಿ ಕೂಡ ನಾನು ಮದುವೆ ಆಗಕ್ಕೆ ಮುಂಚೆ ಆ್ಯಂಡ್ ಮದುವೆ ಆದಾಗ ಒಂದೇ ಕಂಪ್ನಿಯಲ್ಲಿದೆ. Later on I move to marketing department. ಅದು ಬಂದು ಅಕ್ಷಯಕಲ್ಪ ಆರ್ಗ್ಯಾನಿಕ್ಸ್ ಅಂತ ಹೇಳ್ಬಿಟ್ಟು ಸುಮಾರು ಜನ ಸಬ್ಸ್ಕ್ರೈಬರ್ಸ್ ನಾನು ಹೋಗಿರೋ ಅಂಥ ಈವೆಂಟ್ ಜಾಗದಲ್ಲೆಲ್ಲ ಸಿಕ್ಕಿ ಮಾತಾಡಿಸಿ, ನೀವು ಫ್ಯಾಮಿಲಿಯರ್ ಫೇಸ್, ನಾನು ನಿಮ್ಮನ್ನ ನೋಡಿದ್ದೀನಿ ಅಂತೆಲ್ಲ ಅಂತಾರೆ. ಆ್ಯಂಡ್ ಹೇಗಿದ್ದೀರಾ ಅಂತ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ಆ್ಯಂಡ್ ವಿಡಿಯೋ ಮಾಡಿ ಕಂಟಿನ್ಯೂಸ್ ಆಗಿ ಇಷ್ಟ ಆಗುತ್ತೆ ವಿಡಿಯೋಸ್ ಅಂತಾನು ಕೇಳ್ತೀರಾ. ಆ್ಯಂಡ್ ಹಿಂಗೆ ಸುಮಾರು ಜನ ಗೊತ್ತು, ನನ್ನ ನೋಡಿದ್ದಾರೆ ಸುಮಾರು ಜನ. ನೀವಿಲ್ಲ ಕೆಲಸ ಮಾಡೋದು ಅಂತ ಕೂಡ ಕೇಳ್ತೀರಾ. ಸೊ ಯಾ, ನಾನು ಅಕ್ಷಯಕಲ್ಪ ಆರ್ಗ್ಯಾನಿಕ್ಸಲ್ಲಿ ವರ್ಕ್ ಮಾಡ್ತೀನಿ. ಆ್ಯಂಡ್ ನಿತಿನ್ ಬಂದ್ಬಿಟ್ಟು ಮಾರ್ಕೆಟಿಂಗ್ ಡಿಪಾರ್ಟ್ಮೆಂಟೇ, ಬಟ್ ನನಗಿಂತ ಒನ್ ಲೆವೆಲ್ ಮೇಲೆ ಇದ್ದಾರೆ. Not a same company, ಅವ್ರು ಡಿಫ್ರೆಂಟ್ ಬ್ರ್ಯಾಂಡ್ಗೆ ವರ್ಕ್ ಮಾಡ್ತಿದ್ದಾರೆ. ಅವ್ರ ಕಂಪನಿ ಹೆಸರು ಅವ್ರು ರಿವೀಲ್ ಮಾಡ್ಬೇಡ ಅಂದಿರೋದ್ರಿಂದ ನಾನು ರಿವೀಲ್ ಮಾಡ್ತಾ ಇಲ್ಲ. ಸೊ ನನ್ನ ಒಬ್ಳದ್ದು ನಾನು ಹೇಳ್ಬೋದು. ಸೊ ಹಾಗಾಗಿ ನಾನು ಹೇಳ್ತೀನಿ, ಅವ್ರಿಗೂ ಸುಮಾರು ಜನ ಸಿಕ್ಕಿ ಕೇಳ್ತಾರೆ. What you say? ನೀನು ಅಲ್ಲಿ ಹಿಂಗಂದ್ರೆ ಕಾಣಿಸಲ್ಲ, you have to speak little louder.
ಹಾ ಹೌದು, ಕೇಳ್ತಿದ್ರಲ್ಲ ಮೊನ್ನೆ ಹೇಳಿದ್ದೆ, ಒಬ್ಬರು ಬಂದ್ಬಿಟ್ಟು ಮಾತಾಡ್ಸಿದ್ರು ಅಂತ.
ಇವ್ರ ಈವೆಂಟ್ ಅಲ್ಲಿ ಎಲ್ಲ ಇರುವಾಗ ಬಂದು ಮಾತಾಡಿಸ್ತಾರಂತೆ. Very thankful for you all. ನಮ್ಮನ್ನ ಕಂಡಿಡಿದು ನಮ್ಮನ್ನ ಮಾತಾಡಿಸಿದ್ರೆ, ನಾವಂತ ಫೆಮಿಲಿಯರ್ ಫೇಸಸ್ ಅಲ್ಲ ಅಥವಾ ಅಷ್ಟು ಗೊತ್ತಿರೋ ಅಂತ ಮುಖ ನಮ್ದಲ್ಲ, ಬಟ್ ಸ್ಟಿಲ್ ಆದ್ರೂ ಎಲ್ಲೋ ಒಂದ್ ಕಡೆ ನೋಡಿದಾಗ ನೀವು ಹೆಸಿಟೇಟ್ ಮಾಡ್ಕೊಳ್ದೇನೆ ಬಂದು ನಮ್ಮನ್ನ ಕೇಳಿ ಮಾತಾಡಿಸಿರ ತುಂಬಾ ಖುಷಿ ಆಗುತ್ತೆ. ಆಕ್ಚುಲಿ ನಮ್ಮ ಕಂಪನಿಯವ್ರಿಗೂ ನಾನು ಯೂಟ್ಯೂಬ್ ಮಾಡ್ತೀನಿ ಅಂತ ಗೊತ್ತಿರ್ಲಿಲ್ಲ. ಈ ತರ ಸುಮಾರು ಜನ ಸುಮಾರು ಈವೆಂಟ್ ಅಲ್ಲಿ ಬಂದು ಮಾತಾಡಿಸ್ದಾಗ್ಲೇ ಅವ್ರಿಗೂ ಗೊತ್ತಾಯ್ತು ನಾನು ಯೂಟ್ಯೂಬ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಸೊ ಸೆಕೆಂಡ್ ಕ್ವೆಶನ್ ಬಂದ್ಬಿಟ್ಟು ನಮ್ಮಿಬ್ರು ಕ್ವಾಲಿಫಿಕೇಶನ್ ಬಗ್ಗೆ ಕೇಳಿದ್ರಿ, ನೀವಿಬ್ರು ಏನು ಓದಿದ್ದೀರಾ, ಎಲ್ಲಿ ಓದಿದ್ದು ಅಂತ ಎಲ್ಲ ಹೇಳ್ಬಿಟ್ಟು. ನಾನು ಹುಟ್ಟಿದ್ದು, ಓದಿದ್ದು, ಬೆಳೆದಿದ್ದು ಎಲ್ಲ ಬೆಂಗಳೂರಲ್ಲೇ. ನಾನು ಸಿಂಗಲ್ ಡಿಗ್ರಿ ಗ್ರಾಜುಯೇಟ್ ಆಗಿದ್ದೀನಿ. ಅವರು ಬೆಂಗಳೂರಲ್ಲೂ ಇದ್ರು, ಮಂಗಳೂರಲ್ಲೂ ಇದ್ರು, ಉಡುಪಿಯಲ್ಲೂ ಇದ್ರು, ಎಲ್ಲಾ ಕಡೆ ಓದಿ ಅವರು ಸಿಂಗಲ್ ಡಿಗ್ರಿ ಗ್ರಾಜುಯೇಟ್ ಮಾಡಿದ್ದಾರೆ. ಅಂಡ್ ಅವ್ರು ಬಂದ್ಬಿಟ್ಟು BCA, ನಾನು ಬಂದ್ಬಿಟ್ಟು BBA. ಇದು ನಮ್ಮ ಕ್ವಾಲಿಫಿಕೇಶನ್. ಇದ್ರ ಮುಂದೆ ಓದಕ್ ನನಗೆ ಆಸೆ ಇತ್ತು, ಬಟ್ ನಾನು ಕೋವಿಡ್ ಬ್ಯಾಚಲ್ಲಿ ಬಂದಿದ್ದು, ಅಂದ್ರೆ ಸೆಕೆಂಡ್ ವೇವ್ ಆಫ್ ಕೋವಿಡ್ ಅಲ್ಲಿ ನಾವು ಅದನ್ನ ಮುಗಿಸ್ಕೊಂಡು ಎಕ್ಸಾಮ್ ಬರ್ದಿದ್ರಿಂದ, ಅದಾದ್ಮೇಲೆ ನನ್ನ ಪೇರೆಂಟ್ಸ್ಗೂ ಸಾಕು ಓದಿದ್ದು ಇಷ್ಟೇನೆ, ಬೇಡ ಬೇಡ ಈ ಕೋವಿಡ್ ಗಿವಿಡು ಯಾವಾಗ ಯಾರು ಹೊತ್ಕೊಂಡು ಹೋಗುತ್ತೆ ಏನೋ ಗೊತ್ತಿಲ್ಲ, ಇದ್ದಷ್ಟು ದಿವಸ ನೆಮ್ಮದಿಯಾಗಿ ಮನೇಲಿ ಇದ್ಬಿಡ್ಲಿ ನಮ್ಮ ಮಕ್ಳು, ಎಲ್ಲೂ ಹೋಗೋದ್ ಬೇಡ, ಏನು ಬೇಡ ಅಂತ ಅಂದ್ಬಿಟ್ಟು ನಮ್ಮಪ್ಪನೇ ಸ್ವಲ್ಪ ಎಜುಕೇಶನ್ ಸದ್ಯಕ್ಕೆ ಬೇಡಮ್ಮ ನಿಲ್ಸ್ಬಿಡು, ಫ್ಯೂಚರಲ್ಲಿ ನೋಡೋಣ ಬೇಕಿದ್ರೆ, ನೀನ್ ಮದುವೆ ಮಾಡಿಸಾದ್ಮೇಲೆ ಓದ್ಕೊ ಅಂದ್ರು. ನಂಗೆ ಇವಾಗ ಓದಕ್ಕೆ ಇಂಟ್ರೆಸ್ಟ್ ಇಲ್ಲ. ಮದುವೆ ಆಗೋದ್ಮೇಲೆ ನನ್ಗೆ ಬರೀ ಇವಾಗ ಕೆಲಸ ಕೆಲಸ ಕೆಲಸ, ಲೈಫಲ್ಲಿ ಒಂದು ಒಳ್ಳೆ ರೀತಿಯಲ್ಲಿ ಏನೋ ಅಚೀವ್ ಮಾಡಬೇಕು ಅಂದ್ಬಿಟ್ಟು ಬರೀ ಜಾಬ್ ಬಗ್ಗೆ ನಾನು ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನಿತಿನ್ ಅವ್ರಿಗೂ BC ಆದ್ಮೇಲೆ ಯಾಕೆ ಓದಿಲ್ಲ ಅಂತ ಗೊತ್ತಿಲ್ಲ, ಬಹುಶಃ ಅವರು ಕೆಲಸ ಅದು ಇದು ಅಂತ ಇದ್ರೇನೋ. ಎಂತಕ್ಕೆ ಓದಿಲ್ಲ?
ಇಂಟ್ರೆಸ್ಟ್.
ನಾವು ಅವ್ರಿಗೇನೋ ಡಬಲ್ ಡಿಗ್ರಿ ಮಾಡೋ ಇಂಟ್ರೆಸ್ಟ್ ಇರಲಿಲ್ವಂತೆ. ಸೊ ವರ್ಕ್ ಮೇಲೆ ಅವರು ಕಾನ್ಸಂಟ್ರೇಟ್ ಮಾಡಿ. So ಅವ್ರ qualification is single degree graduate. Next question,
Caste.
caste. ಎಂತಕ್ಕೆ ಬೇಕಾ, ಅಷ್ಟು ಇಂಪಾರ್ಟೆಂಟಾ? ಸುಮಾರು ಜನ ಗೊತ್ತು ಕೂಡ, ಎಂತಕ್ಕೆ? ಯಾ, ಎನಿವೇಸ್ ನೀವು ಕೇಳಿದ ಕ್ವೆಶನ್ಗೆ ನಾನು ಆನ್ಸರ್ ಮಾಡಲೇಬೇಕು. ಸೊ ಹಾಗಾಗಿ ನಾನು ಬಂದ್ಬಿಟ್ಟು ಒಕ್ಕಲಿಗಾಸ್, ಅಂದರೆ ಗೌಡಾಸ್ ನಾವು. ಆ್ಯಂಡ್ ನಿತಿನ್ ಅವ್ರು ಬಂದ್ಬಿಟ್ಟು ಗಾಣಿಗಾಸ್. ಸುಮಾರು ಜನ ಅವ್ರು ಜನ್ವಾರ ಹಾಕೋದಕ್ಕೂ ಕೇಳ್ತಾ ಇದ್ರು, ಬ್ರಾಹ್ಮಣ್ಸ್ನ ಮದುವೆ ಆಗಿ ನಾನ್ ವೆಜ್ ತಿಂತೀಯಾ ಅಂತ ಅಂದ್ಬಿಟ್ಟು. ಗಾಣಿಗಾಸ್ ಕೂಡ ಜನ್ವಾರ ಹಾಕ್ತಾರೆ. ಅವರು ಚಿಕ್ಕವ್ರು ಇರುವಾಗಿಂದಾನೆ ಅದೇನಂತಾರೆ ನಿಮ್ಮ ಸೈಡಲ್ಲಿ, ಉಪನಯನ.
ಉಪನಯನ.
ಬ್ರಾಹ್ಮಣ್ಸಲ್ಲೂ ಉಪನಯನ ಮಾಡ್ತಾರೆ, ಇವರು ಕೂಡ ಮಾಡ್ತಾರೆ ಉಪನಯನ. ಬಟ್ ಇವ್ರು ನಾನ್ ವೆಜ್ ಎಲ್ಲ ತಿಂತಾರೆ. ಎಣ್ಣೆ ತೆಗಿತಿದ್ರು ನೋಡಿ ಗಾಣದಲ್ಲಿ, ಅವ್ರನ್ನ ಗಾಣಿಗಾಸ್ ಅಂತ ಅಂತಾರೆ. ಬಟ್ ಇವ್ರ ಸೈಡಲ್ಲಿ I don't know ಅದನ್ನ ಯಾವ ತರ ಹೇಳ್ತಾರೆ ಅಂದ್ಬಿಟ್ಟು. ಒಟ್ನಲ್ಲಿ ಇವರು ಗಾಣಿಗಾಸ್, ನಾನು ಗೌಡಾಸ್. ಸೊ ಇವಾಗ ನಾನು we are like, ನಮ್ಮಲ್ಲಿ ಯಾವುದೇ ರೀತಿ ಕ್ಯಾಸ್ಟ್ ಡಿಸ್ಕ್ರಿಮಿನೇಷನ್ ಇಲ್ಲ, ಆ ಜಾತಿ ಈ ಜಾತಿ ಅದು ಇದು ಏನೂ ಇಲ್ಲ. ನಮ್ಮ ಮನೇಲೂ ಅಷ್ಟೇ ಜಾತಿ ಗೀತಿ ಎಲ್ಲ ನೋಡಿ ಏನು ಮದುವೆ ಮಾಡಲಿಲ್ಲ. ಓಕೆ, ಹುಡುಗ ಚೆನ್ನಾಗಿ ನೋಡ್ಕೋತೀನಿ ನಾನು ನಿಮ್ಮ ಮಗಳನ್ನ ಅಂತ ಪ್ರಾಮಿಸ್ ಮಾಡಿದ್ದಕ್ಕೆ ನಮ್ಮಪ್ಪ ನಂಬಿಕೆಯಿಂದ ಸರಿ ಚೆನ್ನಾಗಿ ನೋಡ್ಕೋತಾರೆ ಅಂತ ನಮ್ಮಪ್ಪ, ನಮ್ಮ ದೊಡ್ಡಪ್ಪ, ನಮ್ಮ ದೊಡ್ಡಮ್ಮ, ನಮ್ಮಮ್ಮ ಎಲ್ಲಾರನ್ನೂ ಯೋಚನೆ ಮಾಡಿ ಡಿಸೈಡ್ ಮಾಡ್ಬಿಟ್ಟು ಮದುವೆ ಮಾಡಿಸಿದ್ದು. ಯಾವುದೇ ರೀತಿ ಕ್ಯಾಸ್ಟ್ ನೋಡಿ ನಾವು ಮದುವೆನೂ ಆಗಿಲ್ಲ, ಏನೂ ಇಲ್ಲ. And next marriage, love marriage arrange marriage ಅಂದ್ಬಿಟ್ಟು ನೆಕ್ಸ್ಟ್ ಕ್ವೆಶನ್ ಕೇಳಿದ್ರಿ.
ಹ್ಞೂ.
ಆಬ್ವಿಯಸ್ ಆಗಿ ನಮ್ಮದು love cum arrange marriage. Later on ನಮಗೆ ಅದನ್ನ ನಿಮಗೆ ಲವ್ ಸ್ಟೋರಿ ವಿಡಿಯೋ ಬೇಕಿದ್ರೆ ಹೇಳಿ, ನೆಕ್ಸ್ಟ್ ಲವ್ ಸ್ಟೋರಿ ವಿಡಿಯೋನು ಅಪ್ಕಮಿಂಗ್ ಡೇಸಲ್ಲಿ ಕ್ಲಿಯರ್ ಆಗಿ ಎಲ್ಲದನ್ನು ಹಾಕ್ತೀನಿ. ಅದಾದಮೇಲೆ ಯಾ ಒಂದು 3 ವರ್ಷ we were together. ಅಂದರೆ ನಾನು ನಮ್ಮ ಮನೇಲಿ, ಅವ್ರು ಅವ್ರ ಮನೇಲಿ, ಅಂದರೆ we loved each other. ಅದಾದಮೇಲೆ ನಮ್ಮ ಮನೆಯವ್ರಿಗೆಲ್ಲ ಹೇಳಿ, ಇಬ್ಬರು ಮನೆಯವ್ರಿಗೂ ಹೇಳಿ ಕೂರಿಸ್ಕೊಂಡು ಒಪ್ಸಿ ಮದುವೆ ಆದ್ವಿ. Next question,
Home tour.
Home tour ಕೇಳಿದ್ರಿ. ಏನ್ ಸುಮಾರು ಜನ ಮನೆ ತುಂಬಾ ಚೆನ್ನಾಗಿ ಇಟ್ಕೊಂಡಿದ್ದೀರಾ ರಂಜು, ಕ್ಲೀನ್ ಆಗಿದೆ, ಆ ಮನೆಗಿಂತ ಈ ಮನೆ ತುಂಬಾ ಬೆಟರ್ ಆಗಿದೆ, ತುಂಬಾ ಇಷ್ಟ ಆಗ್ತಿದೆ ಅಂತೆಲ್ಲ ಹೇಳಿದ್ರಿ. Thanks a lot. Home tour ಮಾಡೋ ಅಂತ ಡೆಕೋರೇಟಿವ್ ಮೈಂಡ್ ನಂದಲ್ಲ. ನಿಮ್ಗೇನಾದ್ರು ಯೂಸ್ ಆಗುತ್ತೆ ಅಂತಂದ್ರೆ ಡೆಫಿನೆಟ್ಲಿ ಮಾಡ್ತೀನಿ. ಅಲ್ಪ ಸ್ವಲ್ಪ ಚೆನ್ನಾಗೆ ಮನೆಗೆ ಏನೇನು ಎಸೆನ್ಷಿಯಲ್ಸ್ ಇದೆ ಅದನ್ನ ಮಾತ್ರ ತಂದು ಇಟ್ಕೊಂಡಿದ್ದೀನಿ. If you want home tour ಡೆಫಿನೆಟಾಗಿ ಒಂದಿನ ಮಾಡ್ತೀನಿ. ಈಗ ಸದ್ಯಕ್ಕೆ ನಾನು ಸ್ವಲ್ಪ ಜಾಸ್ತಿ ವರ್ಕ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಿರೋದ್ರಿಂದ ಅಷ್ಟು ಚೆನ್ನಾಗೆ ಮನೆನ ಡೆಕೋರ್ ಮಾಡಿ ಇಟ್ಕೊಳ್ಳೋಕ್ಕಾಗಿಲ್ಲ. ಇನ್ನು ಅಪ್ಕಮಿಂಗ್ ಡೇಸಲ್ಲಿ ನಾನು ನಿಮಗೆ ಮಾಡ್ತೀನಿ. ಸೊ ಯಾ, ಅದಾಯಿತು. ನೆಕ್ಸ್ಟ್,
ರೆಂಟ್.
ಹಾಂ, ಮನೆ ರೆಂಟಾ ಲೀಸಾ ಸ್ವಂತನ ಏನು ಅಂತ ಕೇಳ್ತಾ ಇದ್ರಿ. ನಮ್ಮ ಮನೆ ಬಂದ್ಬಿಟ್ಟು ಸ್ವಂತ ತಗೊಳ್ಳೋ ಅಂತ ಪರಿಸ್ಥಿತಿಲಿ ಇನ್ನೂ ಇಲ್ಲ ನಾವು. ಆ್ಯಂಡ್ ಲೀಸ್ಗೆ ಹಾಕಿಸ್ಕೊಳ್ಳೋಷ್ಟು ದುಡ್ಡಿಲ್ಲ ನಮ್ಮ ಹತ್ರ. So we are for rent. Rent ಎಷ್ಟು ಅಂತ ಕೇಳೋದಾದರೆ ನಾನು ನಿಮಗೆ ಅಮೌಂಟ್ನ ಮೆನ್ಷನ್ ಮಾಡೋಕ್ಕಾಗಲ್ಲ. ಬಟ್ ನಮ್ಮ ಸ್ಯಾಲ್ರಿಯಲ್ಲಿ, ಅಂದರೆ ನನ್ನ ಸ್ಯಾಲ್ರಿಯಲ್ಲಿ 120% ಹಾಂ, ಇಲ್ಲ, 20%, 20% ಸ್ಯಾಲ್ರಿಗೆ, ಸಾರಿ, ಸ್ಯಾಲ್ರಿಗೆ ಅಂದರೆ ರೆಂಟ್ ಸ್ಯಾಲ್ರಿಯಿಂದ 20% ಇದೆ. ಆ್ಯಂಡ್ ನೆಕ್ಸ್ಟ್ ಕ್ವೆಶನ್,
Next question.
ಮನೆ ಯಾಕೆ ಚೇಂಜ್ ಮಾಡಿದ್ರಿ, ಹಳೆ ಮನೆ ಸ್ವಂತದ ಲೀಸ್ದ ಏನು ಅಂತ ಕೇಳಿದ್ರಿ. To be very frank, build up ಅಂತ ಅನ್ಕೊಂಡ್ರು I don't mind, but ಇದೇ ರಿಯಾಲಿಟಿ. ಏನಂದ್ರೆ ನಾನು ನಿತಿನ್ ಹುಟ್ಟಿದಾಗಿಂದಾನು ಬಾಡಿಗೆ ಮನೆನೇ ನೋಡಿಲ್ಲ ನಾವಿಬ್ರು. ನಾವಿಬ್ರು ಬೆಳ್ದಿದ್ ಸ್ವಂತ ಮನೇಲಿ, ಅವನು ಬೆಳ್ದಿದ್ ಸ್ವಂತ ಮನೇಲೆ, ನಾನು ಬೆಳ್ದಿದ್ ನನ್ನ ಬೈ ಬರ್ತ್ ನನ್ನ ಸ್ವಂತ ಮನೇಲೆ ಹುಟ್ಟಿ ಬೆಳ್ದವಳು. ಬಟ್ ನಮ್ಮ ಮದ್ವೆಗೆ ಹೋಗಿದ್ ಮನೆ ಕೂಡ ಸ್ವಂತ ಮನೆನೇ. ಅದು ಸುಮಾರು ಜನ ಕೇಳಿದಾಗ್ಲೂ ಹೇಳಿದ್ದೆ ನಾನು, ರಂಜು ಚೆನ್ನಾಗಿರೋ ಮನೆ ಮಾಡ್ಕೊಳ್ಳಿ, ಏಂತಕ್ಕೆ ಈ ಥರ ಮನೇಲಿ ಇದ್ದೀರಾ ಅಂತೆಲ್ಲ ಸುಮಾರು ಜನ ಕೇಳಿದ್ರಿ. ಅದಾದ್ಮೇಲೆ ನಾನು ಅದೊಂದೇ ಕಾರಣಕ್ಕೆ ನಾನು ವಿಡಿಯೋ ಮಾಡೋದು ಬಿಟ್ಬಿಟ್ಟಿದ್ದೆ. ಅದು ಕೇಳಿದ್ರಿ, ಏಂತಕ್ಕೆ ವಿಡಿಯೋ ಮಾಡೋದು ನಿಲ್ಸ್ಬಿಟ್ರಿ, ನಾವು ಇಷ್ಟು ದಿನ ಗ್ಯಾಪ್ ತಗೊಂಡು ಎಲ್ಲೋಗಿದ್ರಿ, ಏನಾಗಿತ್ತು, ಸಡನ್ ಆಗಿ ಹೊಸ ಮನೇಲಿ ಅತ್ತೆ ಮಾವನೆಲ್ಲ ದೂರ ಮಾಡ್ಕೊಂಡು ಸೇರ್ಕೊಬಿಟ್ಟಿದ್ದೀರಾ ನೀವು ಮಾತ್ರ ಅಂತ ಹಾಶ್ ಕಾಮೆಂಟ್ಸು ಸ್ವಲ್ಪ ಇತ್ತು. ಆ್ಯಂಡ್ ಜಂಟಲ್ ಆಗಿ ಕೇಳಿದವರು ಸ್ವಲ್ಪ ಜನ ಇದ್ರು. ಸೊ ಈ ಥರ ತುಂಬ ಕಾಪಿರೈಟ್ಸ್ ಬರುತ್ತೆ. ಈ ಥರ ಸುಮಾರು ವಿಡಿಯೋಸ್ ಅಂದರೆ ಲೈಕ್ ಕ್ವೆಶನ್ಸ್ನ ನನಗೆ ಕೇಳ್ತಾನೆ ಇದ್ರಿ. ಏಂತಕ್ಕೆ ಅಂತ ಅಂದರೆ ಆ ಮನೆ ಚಿಕ್ಕದಿತ್ತು ಹೌದು, ಬಟ್ ನಾವು ಇದ್ದಿದ್ದು ನಮ್ಮ ಸ್ವಂತ ಮನೇಲಿ, ಅದೊಂದು ಪ್ರೌಡ್ ಫೀಲ್ ಇತ್ತು ನಮಗೆ. ಏಂತಕ್ಕೆ ಆ ಮನೆ ಬಿಟ್ಟು ಇಲ್ಲಿಗೆ ಬಂದ್ವಿ ಅಂದ್ರೆ ನೀವೆಲ್ಲ ನೋಡ್ದಂಗೆ ಚಿಕ್ಕ ಮನೆ, ಆ ಥರ ನಂಗೆ ಹೀಯಾಳಿಸ್ತಿದ್ರಿಂದಾನೇ ನಂಗೆ ವೀಡಿಯೋ ಮಾಡೋಕೆ ಇಷ್ಟ ಆಗ್ತಿಲ್ಲ. I just stop doing videos. ಆ ಚಿಕ್ಕ ಮನೆ, ಚಿಕ್ಕ ಕಿಚನು, ನಿಮ್ಮ ಮನೆ ಹಂಗಿದೆ ಹಿಂಗಿದೆ ಅಂತ ನನ್ನ ಫ್ರೆಂಡ್ಸ್, ಟ್ರಸ್ಟ್ ಮೀ, ನನ್ನ ಫ್ರೆಂಡ್ಸ್ ನನಗೆ ಫೇಕ್ ಐಡಿಯಲ್ಲೆಲ್ಲ ಮೆಸೇಜ್ ಮಾಡೋದು, ಸ್ಲಮ್ಮು ಅದು ಇದು ಅಂತೆಲ್ಲ ಅನ್ನೋದು. ಆ್ಯಂಡ್ ಯಾರೋ ಒಬ್ಬ literally I know that person ಯಾರು ಅಂತ ನಾನು, ಏ ಸ್ಲಮ್ ಜನ ಹಂಗೆ ಹಿಂಗೆ ಅಂತೆಲ್ಲ ಅಂದಿದ್ದು. ನಾನು ಯಾವಾಗಲೂ ಪ್ರೌಡಾಗಿ ಹೇಳ್ಕೊಂತೀನಿ, ನಿನ್ ಥರ ಕಂಡೋರ್ ದುಡ್ಡಲ್ಲಿ ನಾನು ಬದುಕ್ತಾ ಇಲ್ಲ. ನಾನು ನನ್ನ ಗಂಡ ನಾವು ಸ್ವಂತ ದುಡ್ಡಲ್ಲಿ ದುಡ್ದು ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಂಡು, ನಾನು ಈಗಲೂ ಗೈಸ್ ನಾನು ಮದ್ವೆ ಆದ್ರೂ ನಮ್ಮ ಅಪ್ಪ ಅಮ್ಮನ್ನ ನಾನು ನೋಡ್ಕೊಂತಾ ಇದ್ದೀನಿ, ಅವನು ಅಷ್ಟೇ ದುಡಿತಾ ಇದೀವಿ, ನಮ್ ಎತ್ತವ್ರನ್ನ ನಾವು ಚೆನ್ನಾಗಿ ನೋಡ್ಕೊಂತಾ ಇದೀವಿ, ನಮ್ ಖರ್ಚಿಗೆ ನಮ್ ಶೋಕಿಗೆ ನಾವು ಸ್ವಂತ ದುಡ್ಡಲ್ಲಿ ಶೋಕಿ ಮಾಡ್ತಾ ಇದೀವಿ. ನಮ್ಗೇನ್ ತಿನ್ಬೇಕನ್ಸಿದ್ರು ನಮ್ ದುಡ್ಡಲ್ಲಿ ನಾವು ತಿಂತಾ ಇದೀವಿ, ಕಂಡೋರ್ ಹಂಗಲ್ ನಾವಿಲ್ಲ. ನಮ್ ಸ್ವಂತ ಮನೇಲಿ ನಾವಿದ್ವಿ. ಎಂಡ್ ಆಫ್ the day ನಾವು ಬೇರೆಯವ್ರದ್ರಲ್ಲಿ ಯಾರ ಹಂಗಲ್ಲೂ ಇರ್ಲಿಲ್ಲ, ಏನ್ರಲ್ಲೂ ಇರ್ಲಿಲ್ಲ. ಅದೊಂದಿತ್ತು, ಯಾರು ಏನೇ ಅನ್ಕೊಳ್ಳಿ, ಬಟ್ ನಮ್ ಸೈಟ್ ಇವತ್ಗೂನು ಮೇನ್ ರೋಡಿಂದ 20 ಮೀಟರ್ ಇರೋದು, ಬಟ್ ರೋಡ್ ಚಿಕ್ಕದಿತ್ತು, ಅದಕ್ಕೆ ಜನ ಆ ಥರ ಮಾತಾಡ್ಕೊಂಡ್ರು. ಫಸ್ಟ್ ಆಫ್ ಆಲ್ ಅವನಿರೋ ಮನೆಗೆ ಅವ್ರಿಗೆ ಬಾಡಿಗೆ ಕಟ್ಟಕ್ಕಾಗ್ಲಿ ಯೋಗ್ಯತೆ ಇರಲಿಲ್ಲ ಅಂತ ಜನಗಳು ನಮ್ಮ ಬಗ್ಗೆ ಮಾತಾಡೋರು. ನನ್ ಆ ಮನುಷ್ಯನ್ ನೆನ್ಸ್ಕೊಂಡಾಗ ಅಥವಾ ನಮ್ ಕಣ್ಮುಂದೆ ಅಂತವ್ರು ಏನಾರು ಓಡಾಡ್ದಾಗೆಲ್ಲ ನಂಗೆ ಲಿಟ್ರಲ್ ಹೆಂಗ್ ಟ್ರಿಗರ್ ಆಗುತ್ತೆ ಅಂದ್ರೆ, ಬಟ್ ಇಂಥವ್ರು ಬೇಕು ಜೀವನದಲ್ಲಿ ಎಲ್ಲಾರ್ಗು. ಇದೇ ನಮ್ಮನ್ನ ಟ್ರಿಗರ್ ಮಾಡುತ್ತೆ ಲೈಫಲ್ಲಿ ಏನಾರು ಅಚೀವ್ ಮಾಡಕ್ಕೆ ಅಂತ ನಾನು ಟ್ರಸ್ಟ್ ಮಾಡ್ತೀನಿ.
ಹೋಗ್ಲಿ ಬಿಟ್ಬಿಡಿ, I was talking well, ಮತ್ತೆ ಎತ್ಕೋಗೋದು ಬೇಡ. ಮುಂಚೆ ಇದ್ದಿದ್ದು ಸ್ವಂತ ಮನೆ ಆ್ಯಂಡ್ ಈಗಿರೋದು ಬಾಡಿಗೆ ಮನೆ. ಎಂತಕ್ಕೆ ಶಿಫ್ಟ್ ಆದ್ವಿ ಅಂತ ಅಂದರೆ ಗೈಸ್, ನಿಮ್ಗೆಲ್ರಿಗೂ ಗೊತ್ತು, ಆ ಮನೆ ತುಂಬ ಚಿಕ್ಕದಿತ್ತು, ನಮಗೆ ಜಾಗ ಸಾಕಾಗ್ತಾ ಇರಲಿಲ್ಲ. ಅನ್ಫಾರ್ಚುನೇಟ್ಲಿ ನಮ್ಮ ಅತ್ತೆ ನಮ್ಮ ಮಾವ ನಮ್ಮಿಂದ ಸಪ್ರೇಟ್ ಆಗಂಗಾಯ್ತು. ಅದ್ರದ್ದು ನಾನು ನಿಮ್ಗೆ ನೆಕ್ಸ್ಟ್ ಕ್ವೆಶನ್ ಇದೆ ಅವಾಗ ಹೇಳ್ತೀನಿ. ಅವರು ಸಪ್ರೇಟ್ ಆದಮೇಲೆ ನಾವು ಬಂದು ಡಬಲ್ ಬೆಡ್ರೂಮ್ ಮನೆ, ಸ್ವಲ್ಪ ದೊಡ್ಡದಿರೋ ಮನೆ, ನಮ್ಮ ಮನೇಲಿ ಸ್ವಲ್ಪ ಐಟಮ್ಸು ಜಾಸ್ತಿ ಇತ್ತು. ನಾವೆಲ್ಲದನ್ನು ಎತ್ತಿಟ್ಬಿಟ್ಟಿದ್ವಿ ಬೇಡದೇ ಇರೋದನ್ನ. ಬಟ್ ಸೋಫಾ ಏನೂ ಇರಲಿಲ್ಲ ಟು ಬಿ ವೆರಿ ಫ್ರ್ಯಾಂಕ್. ಆ ಮನೇಲಿ divan cot, fridge, washing machine ಅದು ಇದೆಲ್ಲ ಇತ್ತು. ಆ್ಯಂಡ್ ಹಳೇದನ್ನೆಲ್ಲ ಹೊಸಾದ್ ಮಾಡ್ಕೊಂಡಂದ್ರೆ ಹಳೇದೆಲ್ಲ ಕೊಟ್ಟು ಹೊಸ ಒಂದೊಂದೇ ಅಪ್ಲಯನ್ಸಸ್ ಆಗಿರ್ಬೋದು ಅಥವಾ ಫರ್ನಿಚರ್ಸ್ ಆಗಿರ್ಬೋದು ತಗೊಳ್ತಾ ಇದ್ವಿ. ಆ್ಯಂಡ್ ಆ ಮನೆನೂ ತುಂಬ ಚಿಕ್ಕದಿತ್ತು. ಆ್ಯಂಡ್ ನನಗೆ ಆಸೆ ಇತ್ತು ಒಳ್ಳೆ ಮನೆಗೆ ಹೋಗ್ಬೇಕು ಅಂದ್ಬಿಟ್ಟು. ನಿತಿನ್ಗೆ ಸ್ವಲ್ಪನೂ ನಾನು ಬಾಡಿಗೆ ಮನೆ ಮಾಡೋದು ಇಷ್ಟನೇ ಇರಲಿಲ್ಲ. ನನ್ನ ಆಸೆಗೋಸ್ಕರ ಅವರೂ ಲೇಟ್ರಾನ್ ಸರಿ ಆಯಿತು ನಿನ್ನ ಆಸೆ ಅಂತ ಆಗಲಿ ಬಿಡು ಅಂತ ಅಂದ್ಬಿಟ್ಟು ಒಪ್ಕೊಂಡು ನಾವು ಬಾಡಿಗೆ ಮನೆನ ಮಾಡ್ಕೊಂಡ್ವಿ. ರೆಂಟು ನಾನು ಆಲ್ರೆಡಿ ನಿಮಗೆ ಹೇಳ್ಬಿಟ್ಟೆ. ಸದ್ಯಕ್ಕೆ ಆ ಮನೆನ ನಾವು ರೆಂಟಿಗೆ ಬಿಟ್ಟಿದ್ದೀವಿ. ಆ ಮನೆ ಹಾಗೆ ಇದೆ, ನಾವೇನು ಅದನ್ನೇನು ಮಾಡಿಲ್ಲ, ಅದನ್ನ ರೆಂಟ್ಗೆ ಹಾಗೆ ಬಿಟ್ಟಿದ್ದೀವಿ. ಅದರಿಂದ ರೆಂಟ್ ಜನ್ರೇಟ್ ಆಗ್ತಾ ಇದೆ. So yeah, and next question ಏನು?
ಫ್ಯಾಮಿಲಿ.
ಹಾಂ, ಫ್ಯಾಮಿಲಿ ಬಗ್ಗೆ ಕೇಳ್ತಾ ಇದ್ರಿ. ಅಂದರೆ ಏಂತಕ್ಕೆ ನಿಮ್ಮ ಅತ್ತೆ ಮಾವನ ದೂರ ಮಾಡಿದ್ರಿ ಅಂತ, ಅಥವಾ ಏಂತಕ್ಕೆ ಸಪ್ರೇಟ್ ಇದ್ದಾರಾ, ನಿಮ್ಮ ಜೊತೆ ಇದ್ದಾರಾ, ಎಲ್ಲಿದ್ದಾರೆ, ಏನಾಯ್ತು ಅವ್ರಿಗೆ ಅಂತ ಕೇಳ್ತಿದ್ರೆ. ಆ್ಯಂಡ್ ಸುಮಾರು ಜನ ತುಂಬ ಕೆಟ್ಟದಾಗ ಮೆಸೇಜ್ ಹಾಕ್ತೀನಿ, ನೀನು ಕಲ್ತು ಬಿಟ್ಟಲ್ಲ ಈ ಥರ ಬುದ್ಧಿ, ಏನೋ ನಿಮ್ಮ ಅತ್ತೆ ಮಾವನ ಸಪ್ರೇಟ್ ಇಡ್ತಾ ಇದೀಯ, ಎಲ್ಲಾರ ಥರನೇ ನೀನು ಆಗೋದೆ, ನೀನೇನೋ ಅನ್ಕೊಂಡಿದ್ವಿ, ನೀನು ಮಾತಾಡೋ ರೀತಿ ಇಲ್ಲಲ್ಲ, ನೀನು ಒಳ್ಳೆಯವಳು ಅನ್ಕೊಂಡಿದ್ವಿ ಅಂತ. Thank you so much ನನ್ನ ಒಳ್ಳೆಯವಳು ಅಂತ ಅನ್ಕೊಂಡಿದ್ಕೆ. ದಯವಿಟ್ಟು ಹಂಗೆ ಅನ್ಕೊಳ್ಳಿ, ನಾನು ಕೆಟ್ಟವಳಲ್ಲ, ನಮ್ಮ ಅತ್ತೆ ಮಾವನ ದೂರ ಕೂಡ ಮಾಡಿಲ್ಲ. ನೀವು ಸ್ವಾತಿ ಅಕ್ಕನ ಬ್ಲಾಗಲ್ಲಿ ನೋಡಿದ್ರೆ ನಿಮಗೆ ಗೊತ್ತಾಗಿರುತ್ತೆ, ನಾವು ನಮ್ಮ ಅತ್ತೆ ಮಾವನ ಜೊತೆ ಚೆನ್ನಾಗೇ ಇದ್ದೀವಿ. ನಮ್ಮ ಊರಿಗೆ ಕೂಡ ಹೋಗಿದ್ವಿ, ಅವರು ಬಂದಿದ್ರು. ಇನ್ನೂ ನಮ್ಮ ಅತ್ತೆ ಮಾವನ ಬಾಂಡ್ ನಮ್ಮ ಜೊತೆ ಹಾಗೆ ಇದೆ, ಯಾವುದೇ ರೀತಿ ಜಗಳ ಗಿಗಳ ಎಲ್ಲ ಏನೂ ಆಗಿಲ್ಲ. ಆ್ಯಂಡ್ ನಮ್ಮ ಮಾವಾಗೆ ಹುಷಾರಿಲ್ಲ ಅನ್ನೋದು ಕೂಡ ಅದ್ರೊಳಗಡೆ ಅಕ್ಕನೇ ತೋರಿಸಿದ್ದಾರೆ. ನಮ್ಮ ಊರಿಗೆ ಟ್ರಿಪ್ ಹೋಗಿದ್ದು ಉಡುಪಿ, ಇದು ಅವ್ರ ಸೀರೀಸ್ ಇದೆ ಬ್ಲಾಗ್ದು, ಅದರಲ್ಲೇ ಅವ್ರು ತೋರಿಸಿದ್ದಾರೆ. ಸುಮಾರು ಜನಕ್ಕೆ ಅದು ಗೊತ್ತಿರುತ್ತೆ. It's nothing but ಏನಾಯಿತು ಅಂತ ಅಂದರೆ, it's been ಒಂದು 6-7 ಮಂತ್ಸ್ ಆಯ್ತಾ ಬಂತು ಇವಾಗ. ನಮ್ಮ ಮಾವ ಅವ್ರಿಗೆ ಸಡನ್ನಾಗಿ ಬೆಳಗಿನ ಜಾವ 3 ಗಂಟೆಲಿ ಒಂದಿನ ನಾವೆಲ್ಲ ಎದ್ದಿದ್ವಿ. ನಿತಿನ್ ಅವರು ಆಫೀಸ್ಗೆ, ಸಾರಿ ಲೈಕ್ ಅವ್ರದ್ದೇನೋ ಕೆಲ್ಸಕ್ಕೆ ಹೋಗ್ಬೇಕಿತ್ತು, ಅದಕ್ಕೆ ಅವ್ರು ರೆಡಿ ಆಗ್ತಾ ಇದ್ರು ಇವೆಂಟ್ಸ್ಗೆ. ದುಷ್ಯಂತ್ ಮತ್ತೆ ಭರತ್ ಅವರು ಕೂಡ ಇವ್ರ ಜೊತೆನೆ ರೆಡಿ ಆಗ್ತಾ ಇದ್ರು, ಅವರು ಹೋಗ್ಬೇಕಿತ್ತು ಅಂದ್ಬಿಟ್ಟು ಅವ್ರು ಅವ್ರ ಮನೇಲಿ, ನಾವು ನಮ್ಮ ಮನೇಲಿ. ಆ್ಯಂಡ್ ನಾನು ಯೂಶಲಿ ಮಾರ್ನಿಂಗ್ ಪರ್ಸನ್ ಅಲ್ಲ, ಲೇಟ್ ಮಾರ್ನಿಂಗ್ ಅವಳು ನಾನು, ಅರ್ಲಿ ಮಾರ್ನಿಂಗ್ ಅವಳಲ್ಲ. ಬಟ್ ಅವತ್ತು ಅನ್ಫಾರ್ಚುನೇಟ್ಲಿ ನನಗೂ ಸ್ವಲ್ಪ ಎಚ್ಚರಿಕೆಯಲ್ಲೇ ಇದ್ದೆ 3 ಗಂಟೆ ಬೆಳಗಿನ ಜಾವದಲ್ಲಿ. ಆ್ಯಂಡ್ ಛಾಯಾ ಓದ್ಕೋತಾ ಇದ್ಲು, ಅವಳು ಓಲ್ ನೈಟ್ ಓದ್ತಾಳೆ, ಬೆಳಗ್ಗೆ ನೈಟ್ ಎಲ್ಲ ಓದ್ತಾಳೆ. ಹುಡುಗಿ ಮಲಗೋದೇ ಒಂದು 2-3 ಅವರ್ ಪರ್ ಡೇಗೆ ಅಷ್ಟೇ.
ಅವಳು ಓದ್ತಾ ಇದ್ಲು. ಸಡನ್ ಆಗಿ ನಮ್ಮ ಮಾವ ವಾಶ್ರೂಮ್ಗೆ ಹೋಗಕ್ ಹೋಗಿ ಬಿದ್ದ್ಬಿಟ್ಟಿದ್ದಾರೆ ಸ್ಟ್ರೋಕ್ ಅಟ್ಯಾಕ್ ಆಗಿ. ನಮ್ಮ ಅತ್ತೆ ಕಿರ್ಚ್ಕೊಂಡ್ರು ಅದನ್ನ ನೋಡ್ಬಿಟ್ಟು. ನಮಗೆ ಕೇಳಿಸಿಲ್ಲ, because ನಮ್ದು ಎರಡು ಮನೆ ಇತ್ತು, 1 BHK 1 BHK ತರ. ಒಂದು BHK ಅಲ್ಲಿ ಫಸ್ಟ್ ಮನೇಲಿ ನಮ್ಮ ಅತ್ತೆ ಮಾವ, ನಮ್ದು ಊಟ ಅಡುಗೆ ಎಲ್ಲ ಪೂಜೆ ಗೀಜೆ ಎಲ್ಲ ಇಲ್ಲೇ ನಡೀತಿದ್ದಿದ್ದು. ನಾನು ನಿತಿನ್ ಮಾತ್ರ ಮಲ್ಕೊಳಕ್ಕೆ, because ಇಲ್ಲಿ 1 BHK ಇದ್ದಿದ್ರಿಂದ ಅದು ನಮ್ಮ ಅತ್ತೆ ಮಾವ ಇರೋರು. ಈ ಕಡೆ ಮನೆ ರೂಮ್ನ ಮತ್ತೆ ವಾಶ್ರೂಮ್ ಬಾತ್ರೂಮ್ಸ್ನ ಮಾತ್ರ ನಾವು ಯೂಸ್ ಮಾಡ್ತಾ ಇದ್ವಿ. ಕಿಚನ್ ಹಾಲ್ ಏನು ಯೂಸ್ ಮಾಡ್ತಾನೆ ಇರ್ಲಿಲ್ಲ, ಜಸ್ಟ್ ಐಟಮ್ಸ್ ಏನಾರು ಇಡಕ್ಕೆ ಅಂತ ಇಟ್ಬಿಟ್ಟಿದ್ವಿ. ನಮಗೆ ಸೌಂಡ್ ಕೇಳಿಸಲಿಲ್ಲ. ಚಾಯಿಂಗ್ ಕೇಳಿಸಿ ಅವಳು ಹೋಗಿ ನೋಡಿದಾಗ ನಮ್ಮ ಮಾವ ಕೆಳಗೆ ಬಿದ್ದೋಗಿದ್ರು. ಅವಳು ಸಡನ್ ಆಗಿ ನಿತಿನ್ ಅವ್ರನ್ನ ಬಂದು ಕರ್ಕೊಂಡು ಹೋದ್ಲು. ಆಮೇಲೆ ನನ್ನ ಬಂದು ಕರೆದು ಹೋಗಿ ನೋಡಿದಾಗ ನಾನು ಸ್ವಲ್ಪ ಬೇಗ ಶಾಕ್ ಆಗ್ಬಿಡ್ತೀನಿ. ಬಟ್ ಹಾಗಾಗಿ ಅವ್ರು ಸ್ವಲ್ಪ ನಿಧಾನಕ್ಕೆ ತಾಳ್ಮೆಯಿಂದ ನನ್ನ ಕರ್ಕೊಂಡೋಗಿ ನೋಡಿದಾಗ ಅವ್ರಿಗೆ ಸ್ಟ್ರೋಕ್ ಅಟ್ಯಾಕ್ ಆಗಿ ಬಿದ್ದ್ಬಿಟ್ಟಿದ್ರು ಕೆಳಗಡೆ. ಅದಾದ್ಮೇಲೆ ನಿತಿನ್ ಅವ್ರ ಫ್ರೆಂಡ್ಸು ದುಷ್ಯಂತ್ ಮತ್ತೆ ಭರತ್ ಲಿಟ್ರಲಿ ಏನ್ ಕಷ್ಟ ಅಂತ ಅಂದ್ರು ಅವ್ರ ಮನೇಲಿ ಏನೇ ಸಮಸ್ಯೆ ಇದ್ರೂನು ಫಸ್ಟು ನಮ್ಗೆ ಸ್ಪಂದಿಸ್ತಾರೆ ಅವರು. ಏನೇ ಪರಿಸ್ಥಿತಿ ಇರಲಿ, ಏನೇ ಇದ್ರೂನು ಅಷ್ಟೇ, ಒಂದು 5 ನಿಮಿಷ ಲೇಟ್ ಆಗಿ ಬಂದ್ರೂನು ಎಷ್ಟೇ ಕಷ್ಟ ಇದ್ರು ಅವ್ರು ನಮ್ಮನ್ನ ಬಿಟ್ಕೊಟ್ಟಿಲ್ಲ ಟಿಲ್ ಡೇಟ್. ಅವ್ನು ಚಿಕ್ಕವನ್, ಅವ್ನ ಚೈಲ್ಡ್ಹುಡ್ ಇಂದಾನು ಇವರಿಬ್ರು ಅವನಿಗೆ ಫ್ರೆಂಡ್ಸು. ಅವತ್ತಿಂದನೂ ಒಳ್ಳೆ ರೀತಿಲೇ ಫ್ರೆಂಡ್ಸ್ ಆಗಿದ್ದಾರೆ ಅವರು. I am very thankful to God ಈ ಥರ ಒಳ್ಳೆ ಸ್ನೇಹಿತರನ್ನ ಅವನಿಗೆ ಗಿಫ್ಟ್ ಮಾಡಿರೋದಕ್ಕೆ. ಅವರಿಬ್ರು ಬಂದರು. ಸಡನ್ ಆಗಿ ನಾವು ಅಲ್ಲಿಂದ ಸಪ್ತಗಿರಿ ಹಾಸ್ಪಿಟ್ಲಿಗೆ ಹೋಗ್ಬೇಕಂತ ಹೇಳಿದ್ರು. ನಿತಿನ್ ಅವ್ರ ಫ್ಯಾಮಿಲಿ ಮೆಂಬರ್ ಒಬ್ರು, ಅವ್ರ ಕಸಿನ್ ಡಾಕ್ಟರು ವಿಜೇತ್ ಅಂತ. ಸೊ ಅವ್ರು ಹೇಳಿದ್ರು ಸಪ್ತಗಿರಿಲಿ ಅವ್ರು ಆಗ ಇಂಟರ್ನ್ಶಿಪ್ ಏನೋ ಮಾಡ್ತಿದ್ರು ಅನ್ಸುತ್ತೆ, I'm not sure. So ಅವಾಗ ಅಲ್ಲಿ ಕರ್ಕೊಂಡು ಹೋದ್ವಿ ಮಿಡ್ ನೈಟಲ್ಲಿ. ಇವ್ರು ಡ್ಯೂಟಿ ಇರಲಿಲ್ಲ ಅವಾಗ, ಬೇರೆಯವ್ರಿದ್ರು. ಅಲ್ಲಿ ಇಲ್ಲಿ ಆಗಲ್ಲ, ನಿಮ್ಹಾನ್ಸ್ಗೆ ಹೋಗ್ಬಿಡಿ, ಬ್ರೈನ್ ಹೊಡೆದ್ಬಿಟ್ಟಿದೆ, ತುಂಬ ಜಾಸ್ತಿ ಆಗಿರಂಗಿದೆ, ಕಂಡೀಷನ್ ನೋಡಿದ್ರೆ ಗೊತ್ತಾಗ್ತಿದೆ, ಅಲ್ಲಿ ಕರ್ಕೊಂಡು ಹೊಂಟೋಗಿ ಅಂತ ಹೇಳಿದ್ರು. ಅಲ್ಲಿಂದ ತಕ್ಷಣ ನಾವು ನಿಮ್ಹಾನ್ಸ್ಗೆ ಹೋದ್ವಿ. ಅಲ್ಲಿ ನೋಡಿದ್ರೆ ಹೋಗಿ ಎಕ್ಸ್ರೇ ಎಲ್ಲ ಮಾಡ್ಬಿಟ್ಟು ಏನೂ ಆಗಲ್ಲ, ಏನೂ ಇಲ್ಲ, ಇವ್ರಿಗಿದು ಫಸ್ಟ್ ಟೈಮ್ ಅಲ್ಲ ಫಿಫ್ತ್ ಟೈಮ್ ಅಂತ ಹೇಳ್ಬಿಟ್ರು. ನಮಗೆ ಶಾಕ್ ಆಗೋಯ್ತು, ಫಿಫ್ತ್ ಟೈಮಾ, ಏನೂ ಇಲ್ಲ, ಇದೇ ಫಸ್ಟ್ ಟೈಮು ಅಂದಾಗ ಅವ್ರು ಹೇಳಿದ್ರು ಇದಕ್ಕೆ ಮುಂಚೆ ಹೊಡೆದಿದೆ, ಅವ್ರಿಗೆ ಗೊತ್ತಾಗಿಲ್ಲ, ಒಂದ್ಸತಿ ಟೇಸ್ಟ್ಗೆ ಟಂಗಿಗೆ ಹೊಡೆದಿದೆ, ಇನ್ನೊಂದ್ಸತಿ ಸ್ಮೆಲ್ ಮಾಡೋಕ್ಕಾಗ್ದಂಗೆ ನೋಸ್ಗೆ ಹೊಡೆದಿದೆ, ಇನ್ನೊಂದ್ಸತಿ ನೆನಪಿನ ಶಕ್ತಿ ಹೋಗೋ ಥರ ಹೊಡೆದಿದೆ, ಇನ್ನೊಂದ್ಸತಿ ಕೈ ಕಾಲ್ಗೆ ಏನೋ ಒಂಥರ ಬಲ ಸಿಗದೆ ಇರೋ ಥರ ಹೊಡೆದಿದೆ, ಅವ್ರಿಗೆ ಗೊತ್ತಾಗಿಲ್ಲ ಅದು. ಈ ಸಲ ಸ್ವಲ್ಪ ಸಿವಿಯರ್ ಆಗಿ ಸ್ಟ್ರೋಕ್ ಆಗಿದೆ ಅಂತ ಹೇಳ್ಬಿಟ್ಟು ಹೇಳಿದ್ರು. ಅದಾದ್ಮೇಲೆ ನಾವು ನಮ್ಮ ಬಾವವ್ರಿಗೆಲ್ಲ ಫೋನ್ ಮಾಡಿ ಹೇಳಿದ್ವಿ, ಹಿಂಗಾಗಿದೆ ಅಂತ ಏನು ಮಾಡೋದು ಅಂತ. He started coming sudden ಆಗಿ, he took his bus and he started coming. Then ನಾವು ಹೇಳಿದ್ವಿ, ಇಲ್ಲ ಒಂದು ಕೆಲಸ ಮಾಡೋಣ, ಎಲ್ಲ ಅಲ್ಲಿಗೆ ಸಜೆಸ್ಟ್ ಮಾಡ್ತಿದ್ದಾರೆ ಅಂತ. ಅವರು ವಿಚಾರಿಸಿದ್ರು ಊರಲ್ಲಿ ಒಂದು 4-5 ಜನನ. ಅವಾಗ ಗೊತ್ತಾಯ್ತು ಅವ್ರಿಗೆ ಅಲ್ಲೊಂದು ಧರ್ಮಸ್ಥಳದ ಒಂದು ಹಾಸ್ಪಿಟಲ್ ಇದೆ ಉಡುಪಿಯಲ್ಲಿ, ಉಡುಪಿ ತಾನೆ?
ಹ್ಞೂ.
ಹಾಂ, ಉಡುಪಿಯಲ್ಲಿ ಧರ್ಮಸ್ಥಳದ ಒಂದು ಹಾಸ್ಪಿಟಲ್ ಇದೆ. ಅಲ್ಲಿ ಒಳ್ಳೆ ಕ್ಯೂರ್, ಒಳ್ಳೆ ಚೆನ್ನಾಗಿ ಟ್ರೀಟ್ಮೆಂಟ್ ಕೊಡ್ತಾರೆ, ಬೇಗ ಕ್ಯೂರ್ ಆಗ್ತಾರೆ. ಅಲ್ಲಿ ಹೋದವರೆಲ್ಲ 100ಗೆ 100% ಕ್ಯೂರ್ ಆಗಿ ಬರೋರು ಇರೋದು, ಯಾವುದೇ ಒಂದು ಟ್ರೀಟ್ಮೆಂಟ್ ಫೇಲ್ ಆಗಿಲ್ಲ ಟಿಲ್ ಡೇಟ್ ಅಂತ ತಿಳ್ಕೊಂಡು we started like ಅಲ್ಲಿ ಹೋಗ್ಬಿಡೋಣ ಆಯ್ತು, ಏನೇ ರಿಸ್ಕ್ ಆದ್ರೂ ಪರವಾಗಿಲ್ಲ, because ನಮ್ಗೆ ನೆಗ್ಲೆಕ್ಟ್ ಮಾಡೋಕೆ ಇಷ್ಟ ಇರಲಿಲ್ಲ.
ಆ ಹಾಸ್ಪಿಟಲ್ಸಲ್ಲೆಲ್ಲ ಏನಾಗಲ್ಲ ಅಂತಿದ್ದಾರೆ, ಬಟ್ ಒಂದು ಮೆಡಿಸಿನ್ ಕೂಡ ಅವ್ರಿಗೆ ಕೊಟ್ಟಿರಲಿಲ್ಲ. ನಮ್ಗೆ ಅದು ಸಖತ್ ಬೇಜಾರಾಗ್ಬಿಟ್ಟು ಅಯ್ಯೋ ಬೇಡ ಬೇಡ ಇವೆಲ್ಲ ಸವಾಸ ಅಂದ್ಬಿಟ್ಟು ಪ್ರೈವೇಟ್ಗೆ ಸೇರಿಸ್ಬಿಡೋಣ ಅಂತ. ಆ್ಯಂಡ್ ನಮ್ಮ ಮಾವಂಗೆ ಇನ್ನೊಂದು ಏನಂದ್ರೆ ಇಂಗ್ಲೀಷ್ ಮೆಡಿಸಿನ್ ತೊಗೊಳಕ್ಕಾಗಲ್ಲ, because ಅವ್ರಿಗೆ ಒನ್ ಕಿಡ್ನಿ ಇರೋದ್ರಿಂದ ಸರ್ವೈವ್ ಆಗೋದು ಕಷ್ಟ ಅಂತ ಹೇಳಿದ್ರು. ಹಾಗಾಗಿ ನಾವು ಆಯುರ್ವೇದಿಕ್ಕಿಗೆ ಹೋಗ್ಬೇಕಾಯ್ತು. ಆ ಹಾಸ್ಪಿಟಲ್ ಬಂದ್ಬಿಟ್ಟು ಆಯುರ್ವೇದಿಕ್ ಧರ್ಮಸ್ಥಳದ ಹಾಸ್ಪಿಟಲ್. ಸೊ ಹಾಗಾಗಿ ಆಲ್ ಆಫ್ ಅ ಸಡನ್ ನಮ್ಮ ಕಾರ್ ತಗೊಂಡು ಸೀದಾ ನಾವು ಹೊರಟ್ಬಿಟ್ವಿ ಅಲ್ಲಿಗೆ. ಚಾಯಿನ ಮನೇಲೆ ಬಿಟ್ಬಿಟ್ಟು ನೋಡ್ಕೊ ಮನೆ ಕಡೆ ಅಂತ, ಅನುಷ್ನ ಚಾಯಿನ ಜೊತೆ ಇರು ಅಂತ ಹೇಳ್ಬಿಟ್ಟು ಸೀದಾ ಹೋಗಲ್ಲಿ ಅಡ್ಮಿಟ್ ಮಾಡಿದ್ವಿ. ಒಂದು ವಾರ ಏನೋ ಅವ್ರಿಗೆ ಅಲ್ಲಿ ತುಂಬ ಸ್ಟ್ರಿಕ್ಟಾಗಿ ಟ್ರೀಟ್ಮೆಂಟ್ ಎಲ್ಲ ಕೊಟ್ಟರು. ಲೇಪ ಹಚ್ಚೋದಾಗಿರ್ಬೋದು, ಎಣ್ಣೆ ಸ್ನಾನ ಆಗಿರ್ಬೋದು, ಎಕ್ಸಸೈಸ್ಗಳಾಗಿರ್ಬೋದು, ಅಲ್ಲಿ ಒಳ್ಳೆ the best medications ಕೊಟ್ಟು ಅವ್ರಿಗೆ ಒಂದು ವಾರದಲ್ಲಿ ಡಿಸ್ಚಾರ್ಜ್ ಮಾಡಿಸಿ ಮನೆಗೆ ಕಳಿಸಿದ್ರು. ಒಂದು 6 ಮಂತ್ಸ್ ಆದಮೇಲೆ ಅವ್ರಿಗೆ ಆಲ್ಮೋಸ್ಟ್ ಒಂದು 50% ಕ್ಯೂರ್ ಆಗಿದ್ದಾರೆ. ನಾನು 6 ಮಂತ್ಸ್ ಆದರೆ 100% ಅವ್ರ ಪಕ್ಕ ಕ್ಯೂರ್ ಆಗ್ತಾರೆ. ಸೊ ಇದು ಈ ಕಾರಣದಿಂದ ಅವ್ರ ಊರಿಗೆ ಹೋಗ್ಬೇಕಾಯ್ತು. ಅಲ್ಲಿ ಹೋದ್ಮೇಲೆ ಯಾಕೆ ಬರೋಕ್ಕಾಗಲಿಲ್ಲ, ಬರ್ಬೋದಿತ್ತು ಇರ್ಬೋದಿತ್ತು ಅನ್ನಕ್ಕೆ ಹೋದ್ರೆ, ಎವ್ರಿ ಮಂತ್ ಅಥವಾ ಎವ್ರಿ ವೀಕ್ ಅವ್ರಿಗೆ ಏನಾರ ಸಡನ್ ಆಗಿ ಸ್ವಲ್ಪ ಏನಾರ ಇದಾಯ್ತು ಅಂದ್ರೆ ತಕ್ಷಣ ಅದೇ ಹಾಸ್ಪಿಟ್ಲ್ಗೆ ಕರ್ಕೊಂಡು ಹೋಗ್ಬೇಕು, ಬೇರೆ ಎಲ್ಲೋದ್ರೂ ಟ್ರೀಟ್ಮೆಂಟ್ ಸೂಟ್ ಆಗ್ತಾ ಇಲ್ಲ ಅವ್ರಿಗೆ. ಸೊ ಹಾಗಾಗಿ ಅಲ್ಲೇ ನಾವು ಕುಂದಾಪುರದಲ್ಲಿ ಇರೋದ್ರಿಂದ ಬ್ರಹ್ಮಾವರದಲ್ಲಿ, ಅಲ್ಲಿಂದ ಉಡುಪಿಗೆ ಸ್ವಲ್ಪ ಹತ್ರನೇ, ಕುಂದಾಪುರನೂ ಅಲ್ಲ ಅಲ್ವಾ, ಕುಂದಾಪುರನೂ ಅಲ್ಲ, ಉಡುಪಿಗೆ ನಾವು ಸ್ವಲ್ಪ ಹತ್ರನೇ ಇದೀವಿ, ಬ್ರಹ್ಮಾವರ ಅಂತ. ಸೊ ಹಾಗಾಗಿ ಅಲ್ಲಿಂದ ಕರ್ಕೊಂಡು ಹೋಗೋಕೆ ತುಂಬಾ ಹತ್ರ ಆಗುತ್ತೆ. ಆ್ಯಂಡ್ ರಿಸ್ಕ್ ಇರಲ್ಲ, ಅಷ್ಟೊಂದಿರಲ್ಲ. ಏನಾರು ಎಮರ್ಜೆನ್ಸಿ ಇದ್ರೂ ಹೋಗ್ಬೋದು. ಆ್ಯಂಡ್ ಎವ್ರಿ ಮಂತ್ ಕೂಡ ಅವ್ರನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು ನಾವು. ಒಂದ್ ವೀಕ್ ಅಲ್ಲಿ ಅಡ್ಮಿಟ್ ಕೂಡ ಮಾಡಬೇಕು. ಅಂದ್ರೆ ಅವ್ರು ಕ್ಯೂರ್ ಆಗೋ ಸ್ಟೇಜಸ್ನೆಲ್ಲ ನೋಡಿಕೊಂಡು ಒಂದ್ಸತಿ ಕಾಲ್ಗೆ ಟ್ರೀಟ್ಮೆಂಟ್ ಕೊಡ್ತಾರೆ, ಒಮ್ಮೆ ಕೈಗೆ ಕೊಡ್ತಾರೆ, ಒಮ್ಮೆ ಬ್ರೈನ್ಗೆ ಕೊಡ್ತಾರೆ. ಅವ್ರು ಕ್ಯೂರ್ ಆಗಲಿಕ್ಕೆ ಏನೇನೆಲ್ಲ ಪಾಸಿಬಿಲಿಟೀಸ್ ಮಾಡ್ಬೋದು ಅದನ್ನೆಲ್ಲ ಮಾಡೋಕ್ಕೋಸ್ಕರ ಅಲ್ಲಿಗೆ ಕರ್ಕೊಂಡೋದ್ರು. ಹಾಗಾಗಿ ಅವ್ರನ್ನ ಇಲ್ಲಿ ಕರ್ಕೊಬರೋಕ್ಕಾಗಿಲ್ಲ. ನಾವು ಸಿಂಗಲ್ ಬೆಡ್ರೂಮ್ಗೆ ಹೋಗ್ಬೋದಿತ್ತು, ಬಟ್ ನಾವು ಯಾಕೆ 2 BHK ಮಾಡ್ಕೊಂಡ್ವಿ ಅಂದರೆ, if in case ನಮ್ಮ ಅತ್ತೆ ಮಾವ ಬರೋ ಚಾನ್ಸಸ್ ಇದ್ದರೆ ಇನ್ನೊಂದು ರೂಮ್ ಇದ್ದರೆ ಆರಾಮಾಗಿರ್ಬೋದು. Because ನಾವು ಬಂದಿರೋದು ರೆಂಟಲ್ ಹೌಸ್, ಫಸ್ಟ್ ಟೈಮ್ ಬಂದಿರೋದು, ನಮಗೆ ಲಿಟ್ರಲಿ ಭಯ ಆಯಿತಾ ಹೆಂಗೆ ಏನು ಅಂತ ಅಂದ್ಬಿಟ್ಟು. ಬಟ್ ನಾವು ಯಾರು ಇಲ್ಲಿರೋ ಓನರ್ ಹತ್ರನೂ ನಾವು ಸ್ವಂತ ಮನೇಲಿ ಇದ್ದು ಬಂದ್ವಿ ಅಂತ ಹೇಳಿಲ್ಲ, because ನಮ್ಗೆ ತುಂಬ ಎಮರ್ಜೆನ್ಸಿಯಲ್ಲಿ ಮನೆ ಬೇಕಿತ್ತು. ಅವ್ರು ನೋಡ್ತಾರೆ ವಿಡಿಯೋ, ಅವರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡವ್ರು. ಇವಾಗ ಈ ವಿಡಿಯೋ ಇಂದಾನೆ ಅವ್ರಿಗೂ ಗೊತ್ತಾಗ್ಬಿಡುತ್ತೆ ನಿತಿನ್ ಅದೇ ಅಂತ. ಇವಾಗ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಅವ್ರಿಗೆ ಅಂತ, ನೋಡಿದ್ರೆ ಇದರಿಂದಾನೇ ಗೊತ್ತಾಗುತ್ತೆ. ನಥಿಂಗ್ ರಾಂಗ್, ನಾವು ಅವ್ರ ಹತ್ರ ಏನೇನೋ ಹಾಶ್ ಸುಳ್ಳೇನೋ ಹೇಳಿಲ್ಲ, ನಾವು ಸ್ವಂತ ಮನೇಲಿ ಇದೀವಿ ಅಂತ ಹೇಳಿಲ್ಲ ಸರ್, ಅಲ್ಲೂ ರೆಂಟಲ್ ಹೌಸ್ಗಿರೋದು, ನಾವು ಮೂವ್ ಆಗಬೇಕು ಅಂತ ಹೇಳಿದ್ವಿ. ಸೊ that ಅವ್ರ ಹೊಸ ಮನೆ ಪಾಪ ಬೇಗ ಫಿನಿಶ್ ಮಾಡಿಕೊಡ್ಲಿ ಅನ್ನೋ ಇದಕ್ಕೆ ಹೇಳಿದ್ವಿ. Because ನನಗಂತೂ ಲಿಟ್ರಲಿ ನಾನು ಅವ್ನಿಗೆ ಹೇಳ್ಬಿಟ್ಟಿದ್ದೆ, May 11 ನನ್ನ ಬರ್ಡೇ, 11th ಒಳಗಡೆ ನಾನು ಅಲ್ಲಿ ಇರಬೇಕು, ಬರ್ಡೇ ಸೆಲೆಬ್ರೇಷನ್ ಅಲ್ಲಿಂದಾನೇ ಶುರು ಆಗಬೇಕು 25th ಅಂತ, 25th birthday ಅಂತ. May 9 ನಾವು ಈ ಮನೆಗೆ ಶಿಫ್ಟ್ ಆಗಿದ್ದು. ಆ್ಯಂಡ್ ನಿತಿನ್ಗೆ ಅದೇನದು ಅದೊಂಥರ ಡೌನ್ಫಾಲ್ ಇದ್ದಂಗೆ, 25th birthday silver jubilee ಬರ್ಡೇನ ನೀನು ಹೋಗಿ ಹೋಗಿ ಸ್ವಂತ ಮನೆಯಿಂದ ರೆಂಟಲ್ ಹೋಗಿ ಡೌನ್ ಸ್ಲಾಪಲ್ಲಿ ಹೋಗಿ ಸೆಲೆಬ್ರೇಟ್ ಮಾಡ್ಕೋತೀಯ ಡೌನ್ ಫಾಲಲ್ಲಿ ಅಂತ ಅಂದರು. ಎನಿವೆ, ನನಗೇನಂದರೆ ಲೈಫಲ್ಲಿ ಏನೋ ಅಪ್ಡೇಟ್ ಮಾಡ್ಕೊತಾ ಇದ್ದೀವಿ, ನಾವು ಇರೋದನ್ನೆಲ್ಲ ಕಳ್ಕೊಂಡು ಬರ್ತಾ ಇಲ್ಲ, ನಮ್ಗೆ ಅಪ್ಗ್ರೇಡ್ ಆಗ್ತಾ ಇದ್ದೀವಿ ಅಂತ ಅಂದ್ಬಿಟ್ಟು ಅದೊಂದಿತ್ತು. ಆ್ಯಂಡ್ ಇನ್ನೇನು ಬುಜ್ಜಿ ಕ್ವೆಶನ್ ನೆಕ್ಸ್ಟು? ಇಷ್ಟೇ ಗೈಸ್ ಫ್ಯಾಮಿಲಿ ಬಗ್ಗೆ ನಮ್ಮತ್ತೆ.
ಅಮ್ಮ ನಿಮ್ಮಮ್ಮ.
ಹಾಂ ಹಾಂ ಆ್ಯಂಡ್ ಇದು ಲಾಸ್ಟ್ ಕ್ವೆಶನು. ನಂಗೆ ಗೊತ್ತಿಲ್ಲ ಇದನ್ನು ಹೇಳಬೇಕಾ ಹೇಳಬಾರ್ದಾ, ಹೇಳಿದ್ರು ಹೆಂಗೆ ಹೇಳಲಿ ಅಂತ ಅಂದ್ಬಿಟ್ಟು. ಎಲ್ಲರೂ ನಾನು ವೀಡಿಯೋದಲ್ಲಿ ನಾವು ಅಪ್ಪನ ನೋಡಿದ್ದಾರೆ ಆ್ಯಂಡ್ ಎಲ್ರಿಗೂ ನಾವು ಅಪ್ಪ ಗೊತ್ತು. ನಾನು ಊರಿಗೆ ಹೋದ್ರು ಎಲ್ಲೋದ್ರೂ ನಾವು ಅಪ್ಪ ಮಾತ್ರ ಇರ್ತಾರೆ ವಿಡಿಯೋದಲ್ಲಿ. And people have a question like, ನಿಮ್ಮಮ್ಮ ಎಲ್ಲಿ, ನಿಮ್ಮಮ್ಮ ಯಾರು, ನಿಮ್ಗಮ್ಮ ಇಲ್ವಾ? ಆ್ಯಂಡ್ ಇದು ನಾರ್ಮಲಾಗಿ ಕೇಳ್ತಾರೆ. ಇನ್ನು ಕೆಲವೊಬ್ರು ನೀವು ಅಮ್ಮನ ದೂರ ಮಾಡ್ಬಿಟ್ಟಿದ್ದೀರಾ, ನಿಮ್ಮಮ್ಮ ನೋಡ್ಕೊತಾ ಇಲ್ಲ, ನೀವು ಮದುವೆ ಆದಮೇಲೆ ಬಿಟ್ಬಿಟ್ರಿ. ಹಂಗಿದ್ರೆ ನಾನು ಅಪ್ಪನೂ ಬಿಡ್ಬೇಕಿತ್ತು. ನನ್ಗೆ ಎಲ್ಲರೂ ಬೇಕು, ನಾನು ಎಲ್ಲರೂ ನೋಡ್ಕೊತೀನಿ. ಇವಾಗ ನಾನೊಂದು ಹೇಳ್ತೀನಿ ಕೇಳಿ, ಎಲ್ಲರೂ ಇದ್ದು ಸಾರಿ ಅವರೊಬ್ರು ಒಂದು ಪರ್ಸನ್ ಇಲ್ಲ ಅಂತ ಅಂದರೆ ಅವ್ರಿಲ್ಲ ಅಂತ ಅಂದ್ಕೊಂಡು ಜೀವನ ನಡೆಸೋದು ಬೇರೆ, ಇದ್ದು ಇಲ್ಲದೆ ಇರೋ ಥರ ಜೀವನ ನಡೆಸೋದು ಬೇರೆ. ಆ ನೋವು ಅನುಭವಿಸೋರಿಗೆ ಮಾತ್ರನೇ ಗೊತ್ತಿರುತ್ತೆ. ನಂಗೆ ಇದ್ರ ಬಗ್ಗೆ ಏನೋ ಜಾಸ್ತಿ ಮಾತಾಡೋಕೆ ಇಷ್ಟ ಇಲ್ಲ. I am sorry, ನನ್ಗೆ ಈ ಕ್ವೆಶನ್ಗೆ ನನಗೆ ಆನ್ಸರ್ ಮಾಡೋಕೆ ಆಗ್ತಿಲ್ಲ. ಏನು ಎತ್ತ ಅಂತ ಅಂದ್ಬಿಟ್ಟು I think I need some privacy on this. ನಂಗೆ ಹೇಳ್ಕೊಳಕ್ಕೆ ಇಷ್ಟ ಆಗ್ತಿಲ್ಲ, ನಮ್ಮಮ್ಮ ಯಾಕೆ ಬರ್ತಾ ಇಲ್ಲ, ಯಾಕೆ ಇಲ್ಲಿವರೆಗೂ ನನ್ನ ನೋಡೋಕೆ ಬಂದಿಲ್ಲ ಅಂತ. ನೀವು ಅಂದ್ಕೊಂಡಿರಂಗೆ ಅವ್ರೇನೋ ತೀರೋಗಿಲ್ಲ, ಅವ್ರು ಚೆನ್ನಾಗೇ ಇದ್ದಾರೆ, ಗಟ್ಮುಟ್ಟಾಗಿದ್ದಾರೆ. ಆ್ಯಂಡ್ ಅವರೊಬ್ಬರು ನಾನು ಒಂಟಿ ಕೂಡ ಮಾಡಿಲ್ಲ, ನನ್ನ ತಂಗಿ ಇದ್ದಾಳೆ ಅವ್ರ ಜೊತೆಗೆ. ಆ್ಯಂಡ್ ಅಷ್ಟೇ ಅನ್ಕೊತೀನಿ. ನಿಮ್ಮೆಲ್ಲ ಕ್ವೆಶನ್ಗೂ ಈ ವಿಡಿಯೋ ಮೂಲಕ ನಾನು ಆನ್ಸರ್ ಮಾಡಿದ್ದೀನಿ ಅಂತ ಅನ್ಕೊತೀನಿ. ಯಾವುದೂ ಸ್ಕಿಪ್ ಮಾಡಿಲ್ಲ. ಈ ಅಮ್ಮನ ಕ್ವೆಶನ್ ಒಂದನ್ನ ನಾನು ಸ್ಕಿಪ್ ಮಾಡ್ತೀನಿ ಅಂತ ಹೇಳಿದ್ದೆ, ಬಟ್ ಅಗೇನ್ ಒಂದಿಷ್ಟು ಮಟ್ಟಿಗೆ ನಾನು ಕ್ಲಾರಿಟಿ ಕೊಟ್ಟಿದ್ದೀನಿ ಅನ್ಸುತ್ತೆ, ಬಟ್ ಕಂಪ್ಲೀಟಾಗಿ ಕೊಟ್ಟಿಲ್ಲ, ನಂಗೆ ಕೊಡೋಕ್ಕಾಗ್ತಾ ಇಲ್ಲ. That's fine. I think ಅಷ್ಟೇ ಅಂತ ಅನ್ಕೊತೀನಿ. ಅಷ್ಟೇ ಅಲ್ವಾ questions? Do you have any other questions to be? Fine, ಅಷ್ಟೇ ಗೈಸ್. ಸೊ ಅಪ್ಕಮಿಂಗ್ ಡೇಸಲ್ಲಿ ಹೋಮ್ ಟೂರ್ ಕೂಡ ಕೊಡ್ತೀನಿ. ಆ್ಯಂಡ್ ಇನ್ನೂ ಏನಾರ ಕ್ವೆಶನ್ಸ್ ಇದ್ದರೆ ನೀವು ಇಲ್ಲಿ ಕೇಳ್ಬೋದಿತ್ತು, ಕೇಳಿಲ್ಲ. ಅಪ್ಕಮಿಂಗ್ ಡೇಸಲ್ಲಿ ಇನ್ನೂ ಏನಾರ ಕ್ವೆಶನ್ಸ್ ಇದ್ದರೆ ನಂಗೆ ಕೇಳಿ. ಆ್ಯಂಡ್ ಇನ್ನೊಂದು ಫ್ಯಾಮಿಲಿ ಪ್ಲ್ಯಾನಿಂಗ್ ಬಗ್ಗೆ ಕೇಳಿದ್ರಿ. ಇದು ಆಲ್ರೆಡಿ ನಿತಿನ್ ಅವರು ಕೂಡ ನಿಮಗೆ ಒಂದು ವಿಡಿಯೋದಲ್ಲಿ ಕ್ಲಾರಿಟಿ ಕೊಟ್ಬಿಟ್ಟಿದ್ದಾರೆ. ನಾವು ಮಾಡ್ಕೊತೀವಿ, ನಮಗೆ ಸ್ವಲ್ಪ ಟೈಮ್ ಬೇಕು ಅಂದ್ಬಿಟ್ಟು, because ನಾವಿಬ್ಬರು ಅಷ್ಟು ಹೆಲ್ದಿ ಪೀಪಲ್ ಅಲ್ಲ. So it will take some time. ನಾವು ಹೆಲ್ತ್ನ ರಿಕವರ್ ಮಾಡಿಕೊಂಡು ಒಂದು ಹೆಲ್ದಿ ಬೇಬಿ, ಯಾವುದಾದ್ರೂ ಪರವಾಗಿಲ್ಲ, ಒಂದು ಹೆಲ್ದಿ ಬೇಬಿಗೆ we have to be a parents. So first ನಮ್ಮ ಹೆಲ್ತ್ನ ನಾವು ಸರಿ ಮಾಡ್ಕೊತೀವಿ, because ಇಬ್ಬರು ಅನ್ಹೆಲ್ತಿ ವೆಯ್ಟ್ ಗೇನ್ ಆಗ್ಬಿಟ್ಟಿದ್ದೀವಿ. ಸೊ ಹಾಗಾಗಿ we have to lose our weight. ನನ್ನ ವೆಯ್ಟ್ ಗೇನ್ ಬಂದು ನಾನು ನೈಟ್ ಶಿಫ್ಟ್ ಡ್ಯೂಟಿ ಮಾಡ್ತಾಯಿದ್ದೆ MNCಯಲ್ಲಿ. ಸೊ ನನ್ನ ಫುಡ್ ರೊಟೀನ್ ಆ್ಯಂಡ್ ನಿದ್ರೆ ಸರಿಯಾಗಿ ಮಾಡ್ತಾ ಇರಲಿಲ್ಲ. ಇದರಿಂದ ನನ್ಗೆ ವೆಯ್ಟ್ ಗೇನ್ ಆಗೋಯ್ತು. ಆ್ಯಂಡ್ ಅವ್ರಿಗೆ ನಾನು ಮದುವೆ ಆಗಿದ್ದ ಖುಷಿಗೆ ವೆಯ್ಟ್ ಗೇನ್ ಆಗೋಯ್ತು. <laughs> ಸೊ ಹಾಗಾಗಿ ನಾವು ಸ್ವಲ್ಪ ವೆಯ್ಟ್ ಲಾಸ್ ಮಾಡಬೇಕು ಆ್ಯಂಡ್ ಡಿಟಾಕ್ಸ್ ಮಾಡ್ಕೊಬೇಕು ಬಾಡಿನ ಕಂಪ್ಲೀಟಾಗಿ ನಾವು. ಸೊ ಹಾಗಾಗಿ it will take some time. ಡೆಫಿನೆಟಾಗಿ ನಿಮ್ಗಲ್ಲಿ ಯಾರಿಗೆ ಹೇಳಲಿ, ಆ ಥರ ಏನಾರು ಗುಡ್ ನ್ಯೂಸ್ ಇದ್ದರೆ ನಾನು ಖಂಡಿತವಾಗ್ಲೂ ನಿಮ್ಗೆ ಹೇಳ್ತೀನಿ. ಅದನ್ನ ಕೇಳಿ ಕೇಳಿ ಜಾಸ್ತಿ ಆ ಕ್ವೆಶನ್ನ ಕೇಳ್ತಾ ಇದ್ರೆ ನನಗೂ ತುಂಬ ಬೇಜಾರಾಗುತ್ತೆ, because ನಮಗೂ ಮಗು ಬೇಕು ಅನ್ನೋ ಆಸೆ ಇದೆ. ಆ್ಯಂಡ್ ದೇವ್ರಿನ ಕಂಡುಬಿಡ್ತಾ ಇಲ್ಲ. ಬಿಟ್ಟಾಗ ಡೆಫಿನೆಟಾಗಿ ನಾನು ನಿಮ್ಮ ಹತ್ರ ಅದನ್ನ ಶೇರ್ ಮಾಡ್ಕೊತೀನಿ. ಇಷ್ಟು ಹೇಳ್ತಾ ಹೋಗಿ ಬರ್ತೀನಿ, ಮತ್ತೆ ಸಿಗ್ತೀನಿ ಹೊಸ ವ್ಲಾಗಲ್ಲಿ. Until that, take care, lots of love, bye.